ಪಕ್ಷದ ಹುಟ್ಟು ಬೆಳವಣಿಗೆ ಬಗ್ಗೆ ನಾ ಏನ್ ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ, ಯಾಕಂದ್ರೆ ಮಲ್ಲನಗೌಡರು ವಿವೇಕ್ ಡಬ್ಬಿ ಅವರು ಮಾತಾಡ್ಯಾರ, ಈಗ ಅದ್ರ ಬಗ್ಗೆ ಮತ್ತೆ ರಿಪೀಟ್ ಹಾಕೋತ ಹೋಗ್ತದೆ. ನಿನ್ನೆ ದಿವಸ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು ನರೇಂದ್ರ ಮೋದಿ ಅವರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಾರ. ಐವತ್ತಾರು ಇಂಚಿನ ಎದೆ, ಐವತ್ತಾರು ಇಂಚಿನ ಎದೆ ಅಂತೇಳಿ ಅವ್ರ ಬಗ್ಗೆ ಟೀಕೆ ವ್ಯಂಗ್ಯ ಎಲ್ಲಾನು ಮಾಡಿದಾರೆ. ಕಾರಣ ಏನಂದ್ರೆ, ಅರುಣಾಚಲ ಪ್ರದೇಶದಾಗ ಚೀನಾ ಸೈನ್ಯ ಬಂದದ, ನೀವು ಐವತ್ತಾರು ಇಂಚು ಏನ್ ಮಾಡಕತ್ತೀರಿ ಅಂತ ಪ್ರಶ್ನೆ ಕೇಳ್ಯಾರ. ಇದು ಎಷ್ಟು ಹಾಸ್ಯಾಸ್ಪದನು ಏನ್ ಅನ್ಬೇಕಂತನ್ನುವಂಥದ್ರ ಬಗ್ಗೆ ಬಹುಶಃ ಕಾಂಗ್ರೆಸ್ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಒಂದು ಬಾರಿ ಆತ್ಮಾವಲೋಕನ ಮಾಡ್ಕೋಬೇಕು. ಭಾರತ ಸ್ವತಂತ್ರಗೊಂಡ ಆದ ನಂತರ ಇವತ್ತು ಕಾಶ್ಮೀರದ ಸುದೀರ್ಘ ಎಪ್ಪತ್ತು ವರ್ಷದ ಸಮಸ್ಯೆ ಜೀವಂತವಾಗಿ ಇಟ್ಟಂತವ್ರು ಯಾರು ಅನ್ನೋಂಥದ್ದನ್ನ ಖರ್ಗೆ ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಕಸ್ ಪಾಕಿಸ್ತಾನ ಜೊತೆ ಯುದ್ಧ ನಡೆದಂತ ಸಂದರ್ಭದಲ್ಲಿ ಗೆಲುವಿನ ಹೊಸ್ತಲಲ್ಲಿ ಇನ್ನೇ ನಮ್ಮ ಸೈನ್ಯ ಲಾಹೋರ್ವರೆಗೆ ನುಗ್ಗಬೇಕಂತ ಸಂದರ್ಭದಲ್ಲಿ ಕದನ ವಿರಾಮ ಘೋಷಣೆ ಮಾಡಿ ಸಮಸ್ಯವನ್ನ ಜೀವಂತವಾಗಿಟ್ಟು ಇಡೀ ದೇಶದ ನಮ್ಮ ನಾಗರಿಕರಿರ್ತಕ್ಕಂಥ ಎಲ್ಲ ತೆರಿಗೆ ಎಲ್ಲ ಹಣವನ್ನು ಒಯ್ದು ಕಾಶ್ಮೀರಕ್ಕೆ ಹಾಕಿ ನಮ್ಮ ಸೈನ್ಯದ ಅನೇಕ ಜನರನ್ನ ಮರಣಕ ಕಾರಣೀಕರ್ತರಾಗಿದ್ದಂಥವ್ರು ಕಾಂಗ್ರೆಸ್ನವರು. ನಿಮ್ಗೆ ಕ್ಷಮೆ ಆದ ಅನ್ನುವಂಥದ್ರ ಬಗ್ಗೆ ನೋಡಬೇಕು. ಅವತ್ತು ಇದೇ ಚೈನಾದ ಸೈನ್ಯ ಬಂದು ಒಳಗೆ ನುಗ್ಗಿದಾಗ ಪಾರ್ಲಿಮೆಂಟ್ದಾಗ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಹೇಳಿದಾಗ ಅಲ್ಲಿ ಏನೂ ಹುಲ್ಲು ಕಡ್ಡಿ ಸದ್ಯಕ್ಕೆ ಬೆಳೆಯಂಗಿಲ್ರಿ, ಅದನ್ನ ತಗೊಂಡು ಏನ್ ಮಾಡ್ದಂತ ಉಡಾಫೆ ಕೊಟ್ಟರೆ ಉತ್ತರ ಕೊಟ್ಟಿರ್ತಕ್ಕಂಥ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು. ಅವಾಗ ಒಬ್ರು ಪಾರ್ಲಿಮೆಂಟ್ ಸದಸ್ಯರು ಕೇಳ್ತಾರೆ, ನಿಮ್ ತಲೆಯಲ್ಲಿ ಕೂದಲ ಇಲ್ಲ, ತಲೆ ತೆಗಿಬಹುದಾ ಅನ್ನೋಂಥ ಮಾತನ್ನು ಒಬ್ಬರು ಪಾರ್ಲಿಮೆಂಟ್ ಸದಸ್ಯರು ನೆಹರು ಅವರಿಗೆ ಹೇಳಿರ್ತಾರೆ. ಅದಾದ ನಂತರ ಇತ್ತೀಚೆಗೆ ಒಂದು ಹೊಸ ಒಂದು ಕಚ್ಚತೀವು, ಶ್ರೀಲಂಕಾದಲ್ಲಿ ಒಂದು ದ್ವೀಪ ಕಚ್ಚತೀವು, ಅದಕ್ಕೆ ದಾಖಲೆ ಸಿಕ್ಕವು. ಆ ಕಚ್ಚತೀವು ನೆಹರು ಅವರು ಶ್ರೀಲಂಕಾಕ್ಕೆ ಬಿಟ್ಟು ಕೊಟ್ಟದ್ರ ಬಗ್ಗೆ ದಾಖಲೆಗಳು ಸಿಕ್ಕಾವಿ. ಅಣ್ಣಾಮಲೈಯವರು ಅದನ್ನ ಮಾಹಿತಿ ಹಕ್ಕು ಕಾಯ್ದೆ ಅದನ್ನ ತೆಗೆದುಕೊಂಡಾರ. ಆ ಕಚ್ಚತೀವು ನೆಹರು ಅವರು ಅವಾಗೇ ಬಿಡ್ಬೇಕಂತ ಮಾಡಿದ್ರಂತ ಅಪ್ಪ ಹೇಳ್ಯಾನ ಅಂತ ಹೇಳಿ ಇಂದಿರಾ ಗಾಂಧಿ ಶ್ರೀಲಂಕಾಕ್ಕೆ ದಾರಿ ಎರೆದು ಬಿಟ್ರು. ಅಂದ್ರೆ ದೇಶ ಅಂತ ಯಾವತ್ತಿದ್ರು ದೇಶದ ಬಗ್ಗೆ ನೀವು ಆಲೋಚನೆ ಮಾಡಿದರೆ ಏನಂತ ಅನ್ನುವಂಥದ್ರ ಬಗ್ಗೆ ಯಾಕೆ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ನೆಲಕಚ್ಚಿ ಹೋಗ್ಯದಂತಂದ್ರ ಯಾವತ್ತೂ ದೇಶದ ಹಿತ ಕಾಯ್ತಕ್ಕಂತ ಕೆಲಸ ಮಾಡಿಲ್ಲ, ದೇಶದ ಕಲ್ಯಾಣದ ಬಗ್ಗೆ ಯೋಚನೆ ಮಾಡಿಲ್ಲ. ಯಾವತ್ತಿದ್ರು ತಾವು ಯೋಚನೆ ಮಾಡಿದ್ದು ಅಧಿಕಾರ, ಅಧಿಕಾರ, ಅಧಿಕಾರ. ಅಧಿಕಾರ ಎಲ್ಲಿ ಇರ್ಬೇಕಂದ್ರೆ ಕೇವಲ ತಮ್ಮ ಕುಟುಂಬದ ಕೈಯಲ್ಲೇ ಇರ್ಬೇಕು. ಖರ್ಗೆ ಅವ್ರಿಗೆ ಹೆಂಗ್ ಗೊತ್ತಾಗ್ತದ ದೇಶದ ಬಗ್ಗೆ? ಪ್ರಾಮಾಣಿಕ ಒಬ್ಬ ಪ್ರಧಾನಮಂತ್ರಿ ಹತ್ತು ವರ್ಷ ಹನ್ನೆರಡು ವರ್ಷ ಗುಜರಾತ್ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಹತ್ತು ವರ್ಷದಲ್ಲಿ ದೇಶದ ಪ್ರಧಾನಮಂತ್ರಿಯಾಗಿ ಒಂದು ದಿವಸನೂ ರಜೆ ಇಲ್ಲ. ಇಪ್ಪತ್ತೆರಡು ವರ್ಷದಲ್ಲಿ ಒಂದೇ ಒಂದು ದಿವಸ ರಜೆ ತೆಗೆದುಕೊಳ್ಳದೆ ಇರ್ತಕ್ಕಂಥ ಜಗತ್ತಿನ ಏಕೈಕ ನಾಯಕ ನರೇಂದ್ರ ಮೋದಿ. ನರೇಂದ್ರ ಮೋದಿಯವರ ಪರಿಶ್ರಮ, ನರೇಂದ್ರ ಮೋದಿಯವರ ಪ್ರಾಮಾಣಿಕತೆ ಬಗ್ಗೆ ಎಷ್ಟೊಂದು ಉಡಾಫೆ ಮಾತುಗಳು. ಆ ಒಬ್ಬಗೆ ತಾಯಿ ಹೇಳ್ತಾಳ ಅದು ವಿಷ ಹಾವು ಇದ್ದಂಗಂತ ಅನ್ನುವಂತ ಹೇಳಿಕೆ. ಒಬ್ಬ ಕನಿಷ್ಠ ದೇಶದ ಪ್ರಧಾನಮಂತ್ರಿ ಅನ್ನುವಂಥದ್ದು ವ್ಯವಹಾರ ಬೇಕಲ್ಲ ಇವ್ರಿಗೆ. ಏನ್ ಹೇಳಿಕೆ ಕೊಡ್ತೀರಿ ಅನ್ನುವಂಥ ಒಂದು ಜವಾಬ್ದಾರಿ ಬೇಕಲ್ಲ. ನೂರ ನಲವತ್ತು ಕೋಟಿ ಜನರ ಪ್ರಜಾಪ್ರಭುತ್ವ ರಾಷ್ಟ್ರದ ಒಬ್ಬ ಪ್ರಧಾನಮಂತ್ರಿ, ಇವತ್ತಿನ ಪ್ರಧಾನಮಂತ್ರಿ ಜಗತ್ತಿನ ನಾಯಕನಾಗಿ ಬೆಳೆದಿರ್ತಕ್ಕಂಥದ್ದು. ಅಮೆರಿಕ ದೇಶದ ಒಬ್ಬ ರಾಜಕೀಯ ನಾಯಕ ಹೇಳಿರ್ತಕ್ಕಂಥ ಮಾತು ಇತ್ತೀಚೆಗೆ ಒಂದು ತಿಂಗಳದಿಂದ, ಇನ್ನೇನ ರಷ್ಯಾ ಉಕ್ರೇನ್ ಯುದ್ಧ ನಡೆದಾಗ ರಷ್ಯಾ ಅಣುಬಾಂಬ್ ಹಾಕ್ತಕ್ಕಂಥ ತಯಾರಿ ಒಳಗಿತ್ತು. ಆ ಅಣುಬಾಂಬ್ ಹಾಕ್ತಕ್ಕಂಥ ತಡೆದದ್ದ ನಾಯಕ ಯಾರು ಅಂದ್ರೆ ನರೇಂದ್ರ ಮೋದಿ ಅಂತ. ಅಂದ್ರೆ ನರೇಂದ್ರ ಮೋದಿ ಅವರ ಬಳಿ ಇರ್ತಕ್ಕಂಥ ತಾಕತ್ತು, ಅದಕ್ಕ ಅವರ ದೂರದೃಷ್ಟಿ, ಇಡೀ ಜಗತ್ತನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ರೀತಿ. ಹೀಗಾಗಿ ಆ ನರೇಂದ್ರ ಮೋದಿ ಅವರ ನಾಯಕತ್ವ ಅದು ಉಳಿಬೇಕಂತ ಕೇವಲ ಭಾರತ ಮಾತ್ರ ಅಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಜಗತ್ತ ಶಾಂತಿಯಿಂದ ಇರಬೇಕು, ಜಗತ್ತ ನೆಮ್ಮದಿಯಿಂದ ಇರಬೇಕಾದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವ ಬರೀ ಭಾರತಕ್ಕೆ ಮಾತ್ರ ಅಲ್ಲ, ಜಗತ್ತಿಗೆ ಬೇಕಂತ ಹೇಳುವಂತಹದ್ದನ್ನ ಇಡೀ ಜಗತ್ತಿನ ವಾತಾವರಣದೊಳಗ ಈಗ ನಾವಿದೀವಿ. ಇಂಥ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕಾಗ್ಯದ ಬಂಧುಗಳೇ. ಮೊನ್ನೆ ಬಸನಗೌಡರು ಉಡುಪಿಯಲ್ಲಿ ಮಾತಾಡ್ತಕ್ಕಂಥದ್ದನ್ನ ತಾವು ನೋಡಿದ್ರಿ ಎಲ್ಲರೂ. ಅಂದ್ರ ಪ್ರತಿಯೊಬ್ಬರು ಇವತ್ತು ಬಸನಗೌಡರು ದೇಶದ ಬಗ್ಗೆ ಯಾವುದೇ ಸಂದರ್ಭದಲ್ಲಿ ಅವರು ಯಾವತ್ತೂ ದೇಶದ ವಿಷಯಕ್ಕೆ ಬಂದಾಗ, ಧರ್ಮದ ವಿಷಯಕ್ಕೆ ಬಂದಾಗ ಯಾವತ್ತೂ ಹಿಂದ ಮುಂದ ಲಾಭ ಲುಕ್ಸಾನದ ಬಗ್ಗೆ ಲೆಕ್ಕಾಚಾರ ಹಾಕೊಂಡು ಕೂರ್ತಕ್ಕಂಥ ವ್ಯಕ್ತಿ ಅಲ್ಲ. ಮುಂಚೂಣಿ ಒಳಗೆ ನಿಂತು ಅದನ್ನ ಹೇಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಬ್ಬರು ನಾಯಕರು. ಇವತ್ತು ಇಡೀ ದೇಶದಲ್ಲಿ ಪ್ರತಿಯೊಬ್ಬ ಜನರು ಕೂಡ ಇವತ್ತು ತೀರ್ಮಾನ ಮಾಡ್ಯಾರ, ನರೇಂದ್ರ ಮೋದಿ ಅವರ ನಾಯಕತ್ವ ಉಳಿಸದೇ ಇದ್ರ ಈ ರಾಷ್ಟ್ರಕ್ಕೆ ಮತ್ತೆ ಗಂಡಾಂತರ ಬರ್ತದ, ಅದಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ ನಮ್ಗೆ ಅವಶ್ಯ ಅದ ಅನ್ನುವಂತ ಮಾತನ್ನ ಇವತ್ತು ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳ ಮಾತ ಮಾತಾಡ್ತಾ ಇದಾರ. ಹೀಗಾಗಿ ಈ ಒಂದು ಚುನಾವಣೆ ಈ ಒಂದು ಚುನಾವಣೆ ಅತ್ಯಂತ ಪ್ರಮುಖ ಘಟ್ಟದಲ್ಲಿ ನಾವು ಇದೀವಿ. ದೇಶದ ಕೆಲಸ ಮಾಡ್ತಕ್ಕಂಥ ಒಂದ ಈಗ ನಾವೇನು ಪದಾಧಿಕಾರಿಗಳದೀವಿ, ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ನಾವು ಕೆಲಸ ಮಾಡಿದ್ರೆ, ನಾವು ಹೋಗಿ ಮತದಾರರಿಗೆ ಹೇಳಿ ಮನವೊಲಿಸಿ ಅದು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಸಿದ್ರ ಅದು ಸಲ್ಲತಕ್ಕಂತ ಭಾರತದ ಮಾತೆಗೆ ಅನ್ನುವಂತ ಮಾತನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ನಾವು ಜವಾಬ್ದಾರಿ, ಪಕ್ಷದ ಜವಾಬ್ದಾರಿ ಹೊತ್ತು ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನಮ್ಮದು ಪುಣ್ಯ ಅನ್ನುವಂತ ಭಾವನೆಯನ್ನ ನಾವೆಲ್ಲರೂ ಅದನ್ನ ಇಟ್ಕೊಂಡು ನಾವೆಲ್ಲರೂ ಈಗ ಬಸನಗೌಡರ ಮಾತನ್ನ ಕೇಳಬೇಕಂತ ಅನ್ನೋ ಕಾರಣಕ್ಕೆ ಕಾತುರಾಗಿದ್ದೀರಿ. ಅದಕ್ಕೆ ನಾನು ಹೆಚ್ಚು ಹೊತ್ತು ನಾ ಮಾತಾಡಂಗಿಲ್ಲ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಜವಾಬ್ದಾರಿ ತೆಗೆದುಕೊಂಡ್ರಿ. ಮತ್ತೊಮ್ಮೆ ತಮಗೆಲ್ಲರಿಗೆ ಶುಭ ಕೋರಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.